ನಮ್ಮ ಪ್ರೀತಿಗೆ ಈ ವಾರದೊಳಗೇನೆ ಡೆಲಿವರಿ ಆಗುತ್ತಲ್ಲಿ, ಇನ್ನೇನು ಈ ವಾರ ಅಂಬತ್ತಿಗೆ ಆಗಿಬಿಡುತ್ತೆ. ಹ್ಞೂ ನಾನು ನಿಮ್ಮ ಮಾಮಿಗೆ ಹೇಳಿದ್ದು ನಮ್ಮ ಸೀಮಂತ ಮಾಡಪ್ಪ ಅಂತ. ಏ ಬಿಡು, ಆಲೆ ಹತ್ರಕ್ಕೆ ಬಂದೈತೆ, ಅವಾಗ ಆಷಾಢ ಅಂತ ಹೇಳಿ ಸುಮ್ಮನಾತು. ಇವಾಗ ಇನ್ನೇನು ಹತ್ರಕ್ಕೆ ಬಂದೈತೆ, ಏನು ಬೇಡ ಬಿಡು, ಇನ್ನೇನು ನಾಮಕರಣ ಮಾಡಿದ್ರೆ ಆಯಿತು ಅಂತ ಹೇಳ್ತಾಯ್ತಪ್ಪ. ನಾವಿಲ್ಲೇ ನೋಡ್ಕೊಬೋದಾಗಿತ್ತು. ಅಮ್ಮಯ್ಯ ಬಿಡು, ನಾನೇ ನೋಡ್ಕೊಂತೀನಿ, ಫಸ್ಟ್ನೇದಲ್ಲ ನಾನೇ ಬಾಣಂತನ ಮಾಡ್ತೀನಿ ಅಂತೇಳಿ ಹೇಳ್ತೈತೆ. ಬಿಡು, ಅವ್ರ ಆಸೆನೂ ನಾವು ಯಾಕಿದ್ನು ಮಾಡೋಣ ಅತ್ತೆ, ಬಿಡು, ಕರ್ಕೊಂಡು ಹೋದ್ರು ಹೋಗ್ಲಿ, ಕರ್ಕೊಂಡು ಹೋಗ್ಲಿ ಬಿಡ ಅಂತ. ಹ್ಞೂ ಇನ್ನೇನು ನಾವೇನೆ ಈಗ ನಾನು ನಿಮ್ಮ ಮಾಮ ಕೆಳಗಿರ್ತೀವಲ್ಲ, ಎಲ್ಲ ಸಕ್ಕಳ ಮಾಡ್ಕೊಂತೀನಿ, ಮ್ಯಾಗ್ಳದ್ ಮಾಡ್ಕೊಂಡು ನಾನು ಕೆಳಗ್ಳದ್ ಮಾಡ್ಕೊಂತೀನಿ. ಹ್ಞೂ ಎಲ್ಲ ನೆಲಗಿಲ ಒರ್ಸೋದು, ಪಾತ್ರೆ ಗೀತ್ರೆ ತೊಳೆಯೋದು ಎಲ್ಲ ಏನಿದ್ರು ನಾನು ಮಾಡ್ಕೊಂತೀನಿ. ತೀರ ಮುಂದೆ ತಾಗೆ ಅಡುಗೆ ಮಾಡುವಂತೆ ಕೆಳಗ್ಳದು ಮನೇದೇನೈತೆ ಕಸ ಗಿಸ ಹೊಡಿಯೋದು, ನೆಲ ಒರ್ಸೋದು, ಅದನ್ನೆಲ್ಲ ನಾನು ಮಾಡ್ಕೊಂತೀನಿ ತೀರಾ. ಸರಿ ಆಯ್ತು ಕಣಂತೆ. ಹ್ಞೂ ನಾನು ಹಂಗೆ ಅಂದ್ಕೊಂಡೆ. ಇನ್ನೇನು ಪಾಪ ನಾವು ಒತ್ತಿ ಒತ್ತಿ ಹೇಳಿದ್ರೆ ರಮ್ಮೇರಿಗೆ ಬೇಜಾರಾಗುತ್ತೆ. ಇನ್ನೇನು ಇಲ್ಲೇ ಅಲ್ಲ, ಏನು ಬೇರೆ ಊರಲ್ಲ ಏನಿಲ್ಲ. ಹ್ಞೂ ಇಲ್ಲೇ ಇರೋದೆಲ್ಲ ಹೋಗಿ ನಾವು ನೋಡ್ಕೊಂಡು ಬರ್ಬೋದತ್ತ. ಯಾರೂ ಇಲ್ಲ ಇವಳಿಗೆ. ಹ್ಞೂ ಇವಳೊಬ್ಳು ಅನಾಥೆ. ಹ್ಞೂ ಯಾರೂ ಇಲ್ಲ, ಎಲ್ಲರೂ ಬಿಸಾಕ್ಬೇಕು ಅಂತ. ಇವತ್ತು ನಮ್ಮ ಅತ್ತೆನೇ ನಾನು ಕರ್ಕೊಂಡು ಹೋದ್ಲು ಗೊತ್ತೇ ಮನೆಗೆ. ಹ್ಞೂ ನಮ್ಮ ಅತ್ತೆನೇ ಕರ್ಕೊಂಡು ಹೋಗೈತೆ ನನ್ನ. ಇವತ್ತು ನಮ್ಮ ಅತ್ತೆನೇ ಬಂದು ನಮ್ಮ ಅತ್ತೆನೇ ಕರ್ಕೊಂಡೋಗಿ ಇವತ್ತು ನಾನಿದ್ದೀನಿ. ಯಾರು ಬೇಡ ನನಗೇನು, ನಮ್ಮ ಅತ್ತೆ ಹಂಗೆ ನೋಡ್ಕೊಂಬತ್ತೆ. ಹ್ಞೂ ನನಗೆ ನನ್ನ ಗಂಡ ನೋಡ್ಕೊಂತಾನೆ, ನಮ್ಮ ಅತ್ತೆ ನೋಡ್ಕೊಂಬತ್ತೆ. ಯಾರು ಬೇಡ ನನಗೆ, ನಮ್ಮ ಅಪ್ಪಯ್ಯ, ನಮ್ಮಮ್ಮ, ಅಣ್ಣಯ್ಯ, ಅತ್ತಿಗೆ ಯಾವಳು ಬೇಡ, ಯಾರು ಬೇಡ. ಹ್ಞೂ ಯಾವಳು ಯಾವನೂ ಬೇಡ ನನಗೇನು. ಏನೋ ನಾಯಿ ಅಂತ ಬೊಗಳಾಡ್ಕೊಂಡು ಬರುತ್ತೆ. ಹ್ಞೂ ಈ ಕಲಮ್ಮ ಬಿಡ್ಕೊಂಡೈತಲ್ಲ ಒಂದಿಟ್ಟು ಕಲಕಾಯ ಮನೆಯಕ್ಕೆ, ಅದಕ್ಕೆ ಹ್ಞೂ ಆಲೆ ಬೊಗ್ಲಾಡ್ಕೊಂಡು ಬತ್ತೈತಿ ನಾಯಿ. ಹ್ಞೂ ಏನೋ ಬೊಗಳ್ತಾ ಐತಿ, ಇದಕ್ಕೇನು ಬೇರೆ ಕೆಲಸ ಇಲ್ಲ. ಹ್ಞೂ ಇದು ನೋಡಿ ಸಹಿಸ್ಕೊಂಬಕ್ಕೂ ಆಗಲ್ಲ ಚೆನ್ನಾಗಿರೋರ್ನ ಇವಳಿಗೆ ಒಂಥರ. ಹ್ಞೂ ನಾವಿಬ್ರು ಕುಕ್ಕೊಂಡು ಮಾತಾಡ್ತಾ ಇರೋದು ನೋಡಿ ಒಟ್ಟು ಹುರ್ದೋಗ್ಬಿಟ್ಟೈತಿ. ಹ್ಞೂ ಅದಕ್ಕೆ ಮಾತಾಡ್ತಾಳೆ ನನ್ನ ಸೌತಿ. ಹಾಳಾಗೋಗಲ್ವೇ ನಮ್ಮ ಕಣ್ಮುಂದೆ ಹಾಕ್ಬೋತಾಳಪ್ಪ ಇವಳು ನನ್ನ ಕಣ್ಮುಂದೆ. ಥೂ, ಇಂಥ ಮಗಳು ಹುಡ್ತಾಳೆ ಅಮ್ಮಂಗಿದ್ರೆ ಸಾಕಿಂಥ ಮಕ್ಕಳೇ ಇಬ್ಬರೇ ನನಗೆ ಅಂತಿದ್ದೆ. ಇವಾಗ ಮಾತಾಡಬೇಕು, ಮಾತಾಡಲ್ಲ ಹೊಡೆಯರಲ್ಲ, ಈಗ ಮಾತಾಡಲಿ, ಈಗ ಉತ್ತರ ಕೊಡ್ತೀನಿ ನಾನು. ಹ್ಞೂ ನನ್ನ ಮುಂದೆ ಮಾತಾಡಿ ನೀನು, ಇವಾಗ ಮಾತಾಡು. ಇವಾಗ ನೋಡು, ನಮ್ಮ ಅತ್ತೆ ಮನೆಗೆ ಹೋದೆ, ಆ ಮನೆ ಸೊಸೆಯಾಗಿದ್ದೀನಿ, ಇವಾಗ ಮಾತಾಡು ನೀನು. ಮುಚ್ಕೊಂಡು ಹೋಗೋದ್ ಕಲಿ. ಹ್ಞೂ ಇಲ್ಲಿ ಖ್ಯಾತೆ ಮಾಡಕ್ಕೆ ಬರಬೇಡ ನೀನು. ಖ್ಯಾತೆ ಮಾಡಕ್ಕೆ ಬಂದಿಲ್ಲ, ಹೇಳೋಗಕ್ಕೆ ಬಂದಿದ್ದೀನಿ, ಮಕ್ಕೊಡ್ದಂಗೆ ಹೇಳೋಗಕ್ಕೆ ಬಂದಿದ್ದೀನಿ. ಹ್ಞೂ ನಿನಗೆ ಯಾರೂ ಇಲ್ಲ ಅಂತ ಹೇಳಿ ನಿನ್ನ ಸತ್ರುನು ಯಾರೂ ಮುಸ್ ನೋಡಲ್ಲ ಕಣೆ, ನಿನ್ಗೆ ಯಾರೂ ಇಲ್ಲ, ಯಾರು ನೋಡ್ಕೊಂತಾರೆ ನಿನ್ನ? ಅತ್ತೆ ಮಾವ ನೋಡ್ಕೊಂಬಲ್ಲ, ಗಂಡ ನೋಡ್ಕೊಂಬಲ್ಲ, ಯಾವನೂ ಇಲ್ಲ ನಿನಗೆ ಹಾಂ ಅಂತ ಹೇಳಿ ಹೇಳ್ತಿದ್ದಲ್ಲ, ಇವಾಗ ನೋಡು. ಹ್ಞೂ ನನ್ನ ನಮ್ಮ ಅತ್ತೆನೇ ಕರ್ಕೊಂಡೋಯ್ತು. ಇವತ್ತು ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ ಅಂತೇಳಿ ನಾನು ಅವ್ರ ಮನೆಗೆ ಇದ್ದೀನಿ. ಹ್ಞೂ ಯಾರು ಏನೂ ನನಗೆ ಇವತ್ತು ಮಾತಾಡೋ ಆಗಿಲ್ಲ, ನಾನು ಹಂಗಿದ್ದೀನಿ. ಹ್ಞೂ ಇವತ್ತು ನಾನು ಹೋಗಿ ಚೆನ್ನಾಗೇ ಇದ್ದೀನಿ. ಇವತ್ತು ನಿಮಗೆ ಮಕ್ಕೊಡ್ದಂಗೆ ಹೇಳೋಣ ಅಂತ ಬಂದಿದ್ದೀನಿ. ಹ್ಞೂ ನಾನು ಮನೆಯ ಸೊಸೆಯಾಗಿ ಹೋಗೇ ಬಿಟ್ಟೆ. ನೋಡು, ನಿನ್ನ ಮೇಲೆ ಅವ್ರಿಗೆ ಹೇಳ್ಕೊಳ್ಳೋಷ್ಟು ಪ್ರೀತಿ ಇಲ್ಲ, ನೀನು ಅನ್ಕೊಂಡಿರೋದಷ್ಟೇ. ಹ್ಞೂ ಅವರು ಸುಮ್ಮನೆ ಏನೋ ಬಿಡು ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗಿರೋದಷ್ಟೇ ಮೇಲ್ ಮೇಲ್ ನೋಟಕ್ಕೆ. ಆದರೆ ಅವ್ರ ಮನಸ್ಸಿನಾಗೆ ನೀನು ಮನೆ ಸೊಸೆ ಅಂತ ಹೇಳಿ ಅವ್ರು ಯಾವತ್ತೂ ನಿನ್ನ ಅಂದ್ಕೊಂಡಿಲ್ಲ, ಅನ್ಕೊಂಬೋದು ಇಲ್ಲ. ನೀನು ಅನ್ಕೊಂಡಿದೀಯ ಅಷ್ಟೇ. ಹ್ಞೂ ಆ ಥರ ನೀನು ಅನ್ಕೊಂಡಿದೀಯ ನನ್ನ ಇವರು ಮನೆ ಸೊಸೆ ಅಂತ ಕರ್ಕೊಂಡು ಹೋಗ್ಯವ್ರೆ ಅಂತ. ಅವ್ರ ಮನಸ್ಸಿನಾಗ ಅದಿಲ್ವೇ ಇಲ್ಲ. ಹ್ಞೂ ನೋಡು, ನೀನು ಆ ಮನೆಯಾಗೂ ನೆಟ್ಟಗೆ ಭಾಳ ಮಾಡಲ್ಲ. ಏನು ಅಂದಿದ್ಲು ಈ ಕವನ ಅನ್ಮಂತೆ. ಹ್ಞೂ.
ಹೋಗಿದ್ಯಾ ಎಲ್ಲೋದ್ರು ನಿಂದ ಎರಡೇ ದಿನನೇ ಹಣೆ ಬರ, ನಿನ್ನ ಹಣೆ ಬರ ನಾವೇ ನೋಡ್ಕೊಂಡಿಲ್ವೇನೆ? ಈ ಮನೆಯಾಗಿದ್ದಾಗ ನಿಂದ ಎಂಥ ಬುದ್ಧಿ ಏನು ಎಲ್ಲ ನೋಡ್ಕೊಂಡಿದೀವಿ. ನೀನು ಎಲ್ಲೂ ನೆಟ್ಟು ಕಾಪರ ಮಾಡ ಅಂತ ಹೆಂಗ್ಸಲ್ಲ ನೀನು. ಎಲ್ಲ ಹಾಳು ಮಾಡ್ಕೊಂಡು ಬೀದಿ ಬಿದ್ದು ಎಂದು ಎಲ್ಲನ ನೀನು ಎಲ್ಲ ಈ ಎಲ್ಲರ ಬೆಲೆ ನಿನಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಗೊತ್ತಾಗ್ಬೇಕು, ಇನ್ನೂ ಚೆನ್ನಾಗಿ ಅನುಭವಿಸ್ಬೇಕು ನೀನು. ಹ್ಞೂ ಅನುಭವಿಸ್ದಾಗ ಗೊತ್ತಾಗುತ್ತೆ ನಿನಗೆ. ನೀನು ಹಂಗಂಬದಷ್ಟೇ. ನಮ್ಮ ಅತ್ತೆಗೆ ನನ್ನ ಮೇಲೆ ಆಸೆ ಇರೋದಕ್ಕೆ ಸರ ಮಾಡಿಸ್ತೀನಿ ಅಂತ ಹೇಳೈತೆ. ಹ್ಞೂ ನಮ್ಮ ಅತ್ತೆ ನಿನಗೆ ಎರಡು ಎಳೆದಾಗಲಿ ಒಂದು ಎಳೆದಾಗಲಿ ಮಾಡಿಸ್ತೀನಿ ಕಣಮ್ಮ ಅಂತ ಹೇಳಕ್ಕತ್ತೆ. ನಮ್ಮ ಅತ್ತೆ ನೀನು ಊಟ ಮಾಡ್ಕೊಂಡು ಚೆನ್ನಾಗಿರಮ್ಮ, ಇನ್ನೇನು ಯೋಚನೆ ಮಾಡಬೇಡ ಅಂತ ಹೇಳ್ತೈತೆ. ಹ್ಞೂ ನೀವು ನಾನು ಮಾತಾಡಿಸ್ಲಿಲ್ಲ ಅಂದರೆ ಏನಂತೆ, ನಾನು ಅಲ್ಲೇ ಚೆನ್ನಾಗಿದ್ದೀನಿ. ಹ್ಞೂ ಅಷ್ಟೇ, ನಾನು ನಿನ್ನ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಹಾಂ ನಮ್ಮ ಅಪ್ಪ ನಮ್ಮಮ್ಮ ಅಂತೇಳಿ ನಾನೇನು ಅದನ್ನೆಲ್ಲ ಯೋಚನೆ ಮಾಡ್ತಾ ಕುತ್ಕೊಂತಿಲ್ಲ. ಇವಾಗ ನಾನು ನೆಮ್ಮದಿಯಾಗಿದ್ದೀನಿ.
ನಡಿ ಆಸೆಗೆ, ನಡಿ ಆಸೆಗೆ.
ಅಪ್ಪ
ನಾನು ಮನೆ ಬಾಗ್ಲಿಗೆ ಬಂದು ಮಾತಾಡ್ಬಿಟ್ಟಿದ್ದೀನಿ ಅಂದ್ರೆ ನೋಡು, ಜಾಡ್ಸ್ ಹೊಡೆದು ಬಿಡ್ತೀನಿ, ಜಾಡ್ಸ್ ಹೊಡೆದು ಬಿಟ್ಟಿದ್ದೀನಿ ಅಂದ್ರೆ ಮೂರ್ತಕ್ಕೆ ಹೋಗಿ ಬಿದ್ದುಬಿಡ್ಬೇಕು ಲಂಬಡಿ.
ನೀನೊಬ್ಬ ತಂದೆನೆ ಅಲ್ಲ ಅಪ್ಪ, ಆ ಬೀಳಂಗೆ ಹಿಂಗೆ ಜಾಡ್ಸ್ ಹೊಡಿಯೋದು. ಆ ನಿನ್ನ ನಮ್ಮಪ್ಪ ಅಂತ ಹೇಳ್ಕೆಮಕ್ ನನಗೆ ನಾಚಿಕೆ ಆಗುತ್ತೆ. ಥೂ, ನಿನ್ನಂಥ ತಂದೆ ಇದ್ರು ಒಂದೇ ಸತ್ರು ಒಂದೇ. ಹ್ಞೂ ನಿಮ್ಮ ನಮ್ಮಪ್ಪ ನಮ್ಮಮ್ಮ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀನಿ ನಾನು ಯಾವತ್ತು. ಅಲ್ಲ ಜಾಡ್ಸ್ ಹೊಡಿತೀಯಲ್ಲ, ನಿನ್ನ ಮನುಷ್ಯನಲ್ಲ ನೀನು. ಸರಿಯಾಗಿ ಮಾಡಿದ್ಯಾ ಕಣಲ್ಲ ಪಾಪ. ಹಾಂ ಧರಣಿ ಸರಿಯಾಗಿ ಮಾಡಿದ್ಯಾ ಸುಮ್ಕೆ. ಹ್ಞೂ ಜಾಡ್ಸ್ ಹೊಡೆದಿದ್ಯಲ್ಲ, ನಿಮ್ಮ ಮನೆ ಬಾಗ್ಲಕ್ಕೆ ಬರಬಾರ್ದು.
ಇಲ್ಲಿ ನಾನು ಮನೆ ಬಾಗ್ಲಿಗೆ ನಿಂತ್ಕೋಬಾರ್ದು, ನನ್ನ ಮನೆ ಬಾಗ್ಲಿಗೆ ಕಾಲು ಇಕ್ಬಿಟ್ಟಿದ್ಯ ಅಂದರೆ ಹಂಗೆ ನಿನ್ನ ಜಾಡ್ಸ್ ಹೊಡೆಯೋದು. ಹಾಂ, ನನ್ನ ಮನೆ ಬಾಗ್ಲಿಗೆ ನೀನು ಕಾಲು ಇಕ್ಕೊಡ್ದು.
ಸರಿಯಾಗಿ ಮಾಡ್ತಾನಮ್ಮ. ಹ್ಞೂ ಸರಿಯಾಗೆ ಮಾತಾಡ್ತಿದ್ಲು ಹಂಗೇನೆ, ಅದಕ್ಕೆ ಮತ್ತೆ ಸರಿಯಾಗಿ ಜಾಡ್ಸ್ ಹೊಡೆದು ಬಿಡು. ಅಲ್ಲ ನನ್ನ ಹಿಂಗೆ ಒಯ್ತಿಯಲ್ಲ, ಮಗಳನ್ನ ಜಾಡ್ಸ್ ಕಾಲಾಗ ಒಯ್ದ್ರೆ ನೀನು ಉದ್ಧಾರ ಆಗಲ್ಲ. ಹ್ಞೂ ನಾನು ಹುಟ್ಟಾಗಿಂದ ಈ ಮನೆಗೆ ಒಳ್ಳೇದಾಗಿರೋದು, ನಾನು ಅದೃಷ್ಟ ತಂದಿರೋದು ಗೊತ್ತಾ? ನಾನು ಹುಟ್ಟಾಗಿಂದಲೇ ಕಣಪ್ಪ. ಹಾಂ ನಿನಗೆ ಒಳ್ಳೇದಾಗಿರೋದು. ನನ್ನ ನೀನು ಜಾಡ್ಸಿ ಕಾಲಾಗ ಹೊಡಿತಾ ಇದೀಯಾ ಅಂತಂದರೆ ನೋಡು ನಿನಗೆ ಎಂಥ ಹೊತ್ತು ಬರುತ್ತೆ ಅಂತ ಹೇಳಿ. ನನ್ನ ಹೊಡೆದಿದ್ಯಲ್ಲ ನೋಡು ನಿನಗೆ ಎಂಥದ್ದು ಬರುತ್ತೆ ಅಂತ. ಅಯ್ಯೋ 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 ರಾಮ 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 ರಾಮ. ಅಯ್ಯೋ ಅಯ್ಯಪ್ಪ, ಏನು ಅದೃಷ್ಟ ತಂದಿದ್ಲೋ. ಹೋ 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 ಧರಣಿ ಮಾಡ್ದಲೇ ಬಂದೈತಿ. ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟವನೇ, ಎಷ್ಟು ಕಷ್ಟಪಟ್ಟು ಮಾಡ್ಯವನೇ ಎಂಬುದು ಗೊತ್ತು. ಹಾ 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 ಅದೃಷ್ಟ ಮ್ಯಾಗಳಿಂದ ಇಳಿದಿಲ್ಲ ಕಣಮ್ಮ. ಓ ಮಾತಾಡ್ಬೇಡ ಲೌಡಿ. ಹ್ಞೂ ನೀನು ಮುಚ್ಕೊಂಡು ಬಿದ್ದಿರೇ ನೀನು. ಓಹೋ ಅವ್ನು ಕಷ್ಟಪಟ್ಟವನಿ, ಅವ್ನು ಕಷ್ಟಪಟ್ಟಿರೋದಕ್ಕೆ ಮಾಡಿರೋದು. ಹ್ಞೂ ಹುಡುಗರು ದುಡಿತಾವೆ, ಇನ್ನು ನೀನಲ್ಲ ಸಂಪಾದಿಸಿರೋದು. ಅವರು ಹುಡುಗರು ದುಡ್ದು ಸಂಪಾದನೆ ಮಾಡಿ ದುಡ್ದು ಮಾಡ್ಕೊಂತ ಇರೋದು. ಓಹೋ ಇವಳು ಅದೃಷ್ಟ ತಂದವಳಂತೆ ಏನಂಗೇನೆ ಅದೃಷ್ಟ ಉದ್ರಿಸಿದ್ಲು ಮ್ಯಾಗಳಿಂದಾನ. ಗೊತ್ತಿಲ್ಲ, ನೀನು ಮಾತಾಡ್ಬೇಡ ಕಣಜ್ಜಿ. ನೀನು ಮಾತಾಡಿದಿ ಅಂದ್ರೆ ಚೆನ್ನಾಗಿರಲ್ಲ. ನೀನು ಮಾತಾಡ್ಬೇಡ, ನೀನು ನಿಂದೇನಾಯ್ತು ನೀನು ನೋಡ್ಕ ಸಾಕು ಅಷ್ಟೇನೆ. ಹ್ಞೂ ನಿಮ್ಮ ಮನೆಯಾಗೇನೆ ಸಾವಿರ ಐತೆ, ನೋಡ್ಕೆ ಹೋಗಿ ಹೋಗು. ಹ್ಞೂ ನೀವೇ ಆ ಶಿವಾನಿನ ಒಯ್ದು ಕಳಿಸಿದ್ದೀರಲ್ಲ. ಹ್ಞೂ ಆ ಶಿವಾನಿಗೆ ಎಷ್ಟು ಮೋಸ ಮಾಡಿದ್ದೀರ, ಆ ರೀತಾಕನ್ಗೆ ಎಷ್ಟು ಮೋಸ ಮಾಡಿದ್ದೀರ, ಅದೆಲ್ಲ ನಾನು ನಿನ್ನ ಮನೇದು ನೀನು ನೋಡ್ಕೊ ಹೋಗು. ನನ್ನ ಮನೇದೇನು ಹೇಳಕ್ಕೆ ಬಂದಿದ್ಯಾ? ನಾನು ನಮ್ಮಪ್ಪ ನಮ್ಮಮ್ಮ ಅಂತಾಗೆ ಹೇಳೋಗಕ್ಕೆ ಬಂದಿದ್ದೀನಲ್ಲ. ಥೋ ತೋ ತೋ ನಮ್ಮ ಅಪ್ಪ ನಮ್ಮಮ್ಮ ಅಲ್ಲ. ಹ್ಞೂ ನಮ್ಮಪ್ಪ ನಮ್ಮಮ್ಮ ಸತ್ತು ಹೋಗಿದ್ದಾರೆ. ಥೂ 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 ನಮ್ಮಪ್ಪ ನಮ್ಮಮ್ಮ ಅಲ್ಲ, ನಮ್ಮಪ್ಪ ನಮ್ಮಮ್ಮ ಅಲ್ಲ. ಹೋಗಿ ಮಾನ ಮರ್ಯಾದೆ ಇಲ್ದಾಳೆ ಹೋಗು. ಇನ್ನು ಏನು ಮಾತಾಡಕ್ಕೆ ಬಂದಿದ್ದೀ, ಇನ್ನು ಯಾವ ಮಕ್ಕ ಇಕ್ಕೊಂಡು ಮಾತಾಡಕ್ಕೆ ಬಂದಿದ್ಯಾ? ಹೋಗಿ ಮನೆ ಹಾಳಾಗೋಗ ಹೋಗಿ. ಹ್ಞೂ ಇನ್ನು ಮಾತಾಡಕ್ಕೆ ಬಂದವಳು. ಥೂ ಮರ್ಯಾದೆ ಕೆಟ್ಟವಳು.
ನೋಡು, ನಾನು ಮನೆ ಬಾಗಿಲಿಗೆ ಇನ್ನೊಂದು ದಿವಸ ಬಂದಿದ್ದೀಯ ಅಂದರೆ ಇದಕ್ಕಿನ್ನ ಜಾಡ್ಸ್ ಹೊಡೆದು ಬಿಡ್ತೀನಿ. ಹಾಂ, ಸುಮ್ಮನೆ ಇಲ್ಲಿಂದ ಹೋಗೋದು ಕಲಿ. ಮಾತಾಡ್ಬಿಟ್ಟಿದ್ದೀಯ ಅಂದರೆ ಏನಿಲ್ಲ ನೋಡು, ನೀನು ಮಾತಾಡ್ಕೂಡ್ದು, ಮಾತಾಡ್ಬೇಡ. ಏನು ನೀನು ಮಾತಾಡೋದು? ಮಾತಾಡಬೇಡ ನೀನು.
ಏಯ್ ನೀನು ಆ ಕಲಮ್ಮ ಇವಾಗ ಒಂದಿಷ್ಟು ಮಾತಾಡ್ಸೋದಕ್ಕೆ ಇಲ್ಲಿ ಬಂದಿದೆಯಲ್ಲ, ನೀನು ನೆಟ್ಟಗಿರು, ನೆಟ್ಟಗೆ ಗಂಡಂತ ಸಂಸಾರ ಮಾಡ್ಕೊಂಡು ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು ಇರು ನೋಡೋಣ, ನೀನು ಹೆಂಗೆ ಇರ್ತೀಯ ಅಂತೇಳಿ ಗೊತ್ತಾಗುತ್ತೆ. ಹ್ಞೂ ಎಲ್ಲ ಎರಡು ದಿನ ಇದ್ದೆ ಇಟ್ಕೆನೆ ನೀನು ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ನೆಟ್ಟಗಿರು ನಿನ್ಗೆ ಗೊತ್ತಾಗುತ್ತೆ. ಇಲ್ಲಿದ್ದಿದ್ದೆ ಆ ಪಾಟಿ, ನೀನು ನಿನ್ನ ಮತ್ತೆ ತಕ್ಕ ಕಾಪ್ರ ಮಾಡ್ತಿ ಹೋಗು. ನಮ್ಮತ್ತೆ ಪ್ರೀತಿ ಹಂಗೆ ಗಳಿಸಿದ್ದೀನಿ ನಾನು. ಹ್ಞೂ ನಮ್ಮತ್ತೆ ಸರ ಮಾಡಿಸುತ್ತಂತೆ ಬಾ. ಹಾಂ ಯಾರು ಹಂಗೆ ಮಾಡಿಸ್ತಾರ್ಗೋ ನನ್ನ ಮೇಲೆ ಪ್ರೀತಿ ಇಲ್ದಲೆ ಹೇಳ್ತಿತ್ತ ನಮ್ಮತ್ತೆ ಸರ ಮಾಡಿಸ್ತೀನಿ ಅಂತೇಳಿ ಬಾ ಬೇಕಾದ್ರೆ. ಹ್ಞೂ ನಮ್ಮತ್ತೆನ ಕೇಳು. ಹ್ಞೂ ನೀವು ಇಲ್ದಿದ್ರು ಅಷ್ಟಪ್ಪಯ್ಯ ಸಾಕು. ಹ್ಞೂ ನಮ್ಮ ಅತ್ತೆನೇ ಕರ್ಕೊಂಡು ಹೋಯ್ತು ನನ್ನ, ನಿನ್ನ ಯಾರು ಕರ್ಕೊಂಡು ಹೋಗಲ್ಲ, ನೀನು ಹಿಂಗೆ ಬಿದ್ದು ಸಾಯ್ತೀಯ ಅಂತಿದ್ದೆ. ಹಾಂ ಇವಾಗ ನೋಡಿ ನಮ್ಮ ಅತ್ತೆನೇ ಬಂದು ನನ್ನ ಕರ್ಕೊಂಡು ಹೋಗಂಗೆ ಮಾಡಿದೆ ನಾನು. ಹಾಂ ನನ್ನ ನಮ್ಮ ಅತ್ತೆನೇ ಕರ್ಕೊಂಡು ಹೋಯ್ತು ನನ್ನ.
ನಿಂದೆಲ್ಲ ನಾಟಕ ಹೋಗಿ ಗೊತ್ತೈತಿ, ಎಲ್ಲ ಓಟು ಬಿಟ್ಟು ನಾಟಕ ಆಡ್ತೀಯ ನೀನು. ಹ್ಞೂ ಓಟು ಬಿಟ್ಟಿರೋಳು. ಥೂ, ನಿನ್ನ ಮಗಳು ಅಂತಲೂ ನನ್ನ ಬಾಯಿಗೆ ಬಂದ ವೆಂಕಿ ಇಲ್ದಂಗೆ ಬೈಬೇಕಾಗುತ್ತೆ. ನನ್ನ ಬಾಯಾಗ ಮತ್ತೆ ಒಳ್ಳೊಳಗೆ ಬರೋಲ್ಲ. ನನಗೆ ಸಿಟ್ಟು ಬಂದುಬಿಟ್ರೆ, ನನಗೆ ಬರಲಿಲ್ಲ ಅಂದ್ರೆ ಬ ನನಗೆ ಸಿಟ್ಟು ಬರೋಲ್ಲ. ಸಿಟ್ಟು ಬಂತು ಅಂತಂದ್ರೆ ನನ್ನ ಬಾಯಾಗ ಒಳ್ಳೇದು ಬರೋದಿಲ್ಲ ನೋಡಿ, ಹೇಳಿಸ್ತೀನಿ. ಹೋಗಿ ಮುಚ್ಕೊಂಡು ಹೋಗಿ, ನಿಂದೇನಾಯ್ತು ನಿನ್ನ ಕೆಲಸ ಆಯ್ತು ನೋಡ್ಕೊಂಡು ಹೋಗು.
ಮತ್ತೆ ನಾಟಕ ಆಡೇವಳಿ. ಹ್ಞೂ ನಾವು ಏನೋ ನಾನು ಇದು ನಿಜವಾಗ್ಲೂ ಆಗೈತೆ ಅನ್ಕೊಂಡು ಒಟ್ಟು ನಾಟಕ ಹೇಳ್ದು. ಹ್ಞೂ ನಾಟಕ ನಾಟಕದ ಬುದ್ಧಿ ನಮಗೇನು ಗೊತ್ತಿಲ್ಲ ಅನ್ಕೊಬಿಟ್ಟವಳು, ನಾಟಕ ಆಡಿ ಸೇರ್ಕೊಂಡಿರೋಳು ಹೋಗೆ ನೀನು ಮನೆಯಾಕೆ. ಅದೇ ಮತ್ತೆ ಒಳ್ಳೆ ಬುದ್ಧಿ ಇಲ್ಲ, ಒಳ್ಳೆ ಕೆಲಸ ಮಾಡಿಗಳಪ್ಪ, ಅತ್ತೆ ಇಷ್ಟಪಟ್ಟು ಕರ್ಕೊಂಡೋಗ್ಯಾಳೆ ಅಂತ ಏನಿಲ್ಲ, ನಿನ್ನ ನಾಟಕ ಆಡಿದ್ಯಾ, ಒಟ್ಟು ನಾಟಕ ಆಡಿ ನೀನು ಮನೆಯಾಗ ಸೇರ್ಕೊಂಡಿರೋಳು. ಸುಮ್ಮನೆ ಮಾತಾಡಬೇಡ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರು ಸರಿ. ತಿರ್ಗಾ ನಮ್ಮ ಲಿಕ್ಕಿ ವಿಕ್ಕಿ ಏನಾನ ಬಂದಿದ್ದಾರೆ ಅಂತಂದರೆ ಅವ್ರೇನಿಲ್ಲ ನಿನಗೆ. ಹ್ಞೂ ಅವರಂತೂ ನಿನ್ನ ಕಣ್ಣಾಗೂ ನೋಡೋದಿಲ್ಲ. ಹ್ಞೂ ಅವ್ರಿರೋವರೆಗೂ ನಿನ್ನ ನಿನ್ನ ಅವ್ರ ಮನೆ ಬಾಗಿಲಿಗೆ ಬಿಡಿಸ್ಕೊಂಬಲ್ಲ, ಅವ್ರಿಗೆ ನಿನ್ನ ಮೇಲೆ ಭಾಳ ಸಿಟ್ಟು ಬಂದೈತಿ. ನಾನು ಬರೋದು ಇಲ್ಲ ನನ್ನ ತವ್ರ ಮನೆ ಬಾಗಿಲು ನಾನು ಸುತ್ತಾರ್ಕೊಂಡು ಬರಲ್ಲ, ಬರೋದೇ ಇಲ್ಲ. ನನ್ನ ತವ್ರ ಮನೆಗೆ ನಾನು ಯಾವತ್ತೂ ನಾನು ಸುತ್ತಾರ್ಕೊಂಡು ಬರೋದಿಲ್ಲ. ನಾನು ನಾನು ಹಂಗೆ ಸಲುವಾಗಿ ಬಾಯಿ ಮುಚ್ತಾ ಇರೋಳು. ನನ್ನ ತವ್ರ ಮನೆ ಬಾಗಿಲಿಗೆ ನಾನು ಸುತ್ತಾರ್ಕೊಂಡು ಬರಲ್ಲ ಬರಲ್ಲ ಬರಲ್ಲ. ನೋಡ್ತಾ ಇರು, ಚಾಲೆಂಜ್ ಮಾಡ್ತೀನಿ, ನಿನ್ನ ಮನೆ ಅಂಗ್ಳ ತುಳಿಯೋದಿಲ್ಲ, ಬರೋದಿಲ್ಲ. ನಾನು ಯಾವತ್ತೂ ನಿಮ್ಮನ್ನ ತಕ್ಕ ಬರೋದಿಲ್ಲ, ಬೇಡ್ಕೊಂಬೋದಿಲ್ಲ. ಇಂಥವೆಲ್ಲ ಯೋಸ್ ನೋಡಿಲ್ಲ ನಿನ್ನವ. ಆ ಕಡೆ ಮೊನ್ನೆ ನೀನು ಬಂದಿದ್ದೆ ಸುತ್ತಾರ್ಕೊಂಡು, ನೀನು ಮಾತಾಡಕ್ಕೆ ಬಂದವಳು. ಹ್ಞೂ ಬಾಯಿ ಮುಚ್ಕೊಂಡು ಹೋಗಿ ಇಲ್ಲಿಂದ.
ಜಾಸ್ತಿ ಹೊಡೆದ್ಬಿಟ್ಟು ನನಗೆ ಭಾಳ ಸಿಟ್ಟು ಬಂತು. ನನಗೆ ಬೇಗ ಸಿಟ್ಟು ಬರೋದಿಲ್ಲ. ಬರಲಿಲ್ಲ ಅಂತ ಬಂತು ಅಂದರೆ ನನಗೆ ಸಹಿಸ್ಕೊಂಬಕ್ಕಾಗಲ್ಲ, ಅಷ್ಟಿಷ್ಟು ಸಿಟ್ಟು ಬಂದ್ಬಿಡುತ್ತೆ, ತಡ್ಕೊಂಬಕ್ಕಾಗಲ್ಲ. ಬಾಯಾಗ ಒಳ್ಳೆ ಮಾತೂ ಬರೋದಿಲ್ಲ ನನಗೆ ಸಿಟ್ಟು ಬಂದಾಗ. ಹಂಗೆ ನನಗೆ ಎಂತೆಂಥ ಮಾತು ಮಾತಾಡೋಣ ನಮ್ಮಂಗಾಗುತ್ತೆ, ಸುಮ್ಮನೆ ಹೆಂಗೆ ಆಗ್ಬಿಡುತ್ತೆ ಗೊತ್ತಾ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.